ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Sangeetha. After a long time video record ಮಾಡ್ತಾಯಿದ್ದೀನಿ. ಅಯ್ಯಯ್ಯೋ, ಬ್ರೈಟ್ನೆಸ್ಸೇ ಬರ್ತಾಯಿಲ್ಲ. ಫೈನ್, ಓಕೆ. ಇವತ್ತು ಬುಧವಾರ ಫೋರ್ಟೀನ್ತ್ ಅಲ್ಲ fifteenth fifteenth October fifteenth October. ಇದು ಫಿಫ್ಟೀನ್ತ್ ಅಕ್ಟೋಬರ್ದು ವ್ಲಾಗ್. ಸೊ ನಮ್ಮನೇಲಿ ಬೆಳಗ್ಗೆನೆ ನಾಟಿ ಕೋಳಿ ಸಾರು, ಅನ್ನ, ಮುದ್ದೆ ಮಾಡಬೇಕಾಗಿತ್ತು. ಬಟ್ ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮುದ್ದೆ ಮಾಡಿಲ್ಲ. ರಾತ್ರಿಗೆ ಇದೇ ಸಾರಿಗೆ ಮುದ್ದೆ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಟೇಸ್ಟು ನಾಟಿ ಕೋಳಿ. ಆ್ಯಕ್ಚುಲಿ ನಾನು ನಾಟಿ ಕೋಳಿ ಸಾರು ತಿಂತಾ ಇರಲಿಲ್ಲ ಮುಂಚೆ ಎಲ್ಲ. ನಮ್ಮನೇಲಿ ಅಷ್ಟಾಗಿ ಮಾಡ್ತಾನೂ ಇರಲಿಲ್ಲ. ನಾವು ಯೂಶ್ವಲಿ ಫಾರಮ್ ಕೋಳಿನೇ ಮಾಡ್ತಾಯಿದ್ದಿದ್ದು. ಇವತ್ತು ಫಾರ್ ಅ ಚೇಂಜ್ ಅಂತ ಹೇಳ್ಬಿಟ್ಟು ನಾಟಿ ಕೋಳಿ ಸಾಂಬಾರು ಮಾಡಿದ್ದೀವಿ. ಮತ್ತು ನಮ್ಮ ಅಣ್ಣ ಬಂದಿದ್ರಲ್ಲ ನಿನ್ನೆ, ಅವ್ರದ್ದು ನಾಟಿ ಕೋಳಿ ಫಾರಮ್ ಇದೆ. ಸೊ ಅವರು ನಿನ್ನೆ ಇಲ್ಲಿ ಕೋಳಿಗಳನ್ನ ಬ್ಯಾಂಗ್ಳೂರಿಗೆ ತೊಗೊಂಬಂದಿದ್ರು. ಬಂದು ಹೋಗ್ತಾ ಇಲ್ಲಿ ಬಂದು ಮನೆಗೆ ಬಂದು ಹೋದ್ರಲ್ಲ, ಆವಾಗ ಎರಡು ಕೋಳಿ ಕೊಟ್ಬಿಟ್ಟು ಹೋಗಿದ್ರು, ನಾಟಿ ಕೋಳಿ. ಸೊ ಫ್ರೆಶ್ ಅಂದರೆ ಏನು, ವಿತೌಟ್ ಏನೋ ಇಂಜೆಕ್ಟ್ ಮಾಡ್ತಾರಲ್ಲ ಆ ಥರ ಏನೂ ಮಾಡದೆ ಫುಲ್ ನಾಟಿಗೆ ಅಂದರೆ ಚೆನ್ನಾಗಿ ಬೆಳೆಸಿದ್ರಲ್ಲ ಅವರು. ಸೊ ಹಾಗಾಗಿ ನಾವು ಕ್ಲೀನ್ ಮಾಡಿಸ್ಕೊಂಬಂದ್ಬಿಟ್ವಿ. ಅದನ್ನು ಕ್ಲೀನ್ ಮಾಡಿಸ್ಕೊಂಬಂದು ಸಾಂಬಾರು ಮಾಡಿ ನಿನ್ನೆ ರಾತ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅದನ್ನು ತಿಂತಾ ಇರೋದು. ರಾತ್ರಿನೂ ತಿಂದ್ವಿ, ಇವತ್ತು ತಿಂತಾ ಇದ್ದೀವಿ. ಮಿಕ್ಕಿದ್ರೆ ನಾಳೆನೂ ತಿಂತೀನಿ. Okay, the thing is, after a long time video record ಮಾಡ್ತಾಯಿದ್ದೀನಿ. This is not a regular video. ಇವತ್ತು ನಾನು ನಿಮ್ಮ ಜೊತೆಗೆ ಎಲ್ಲರ ಜೊತೆ ನಾನು ನಿಮ್ಮೆಲ್ಲರ ಜೊತೆಗೂ ಒಂದು ಏನೋ ಒಂದು ವಿಷಯನ ಹೇಳಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಗುಡ್ ನ್ಯೂಸ್, ಆ ಗುಡ್ ನ್ಯೂಸ್ ಅಲ್ಲ, ಗುಡ್ ನ್ಯೂಸ್ ಹೇಳ್ತೀನಿ. ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Okay, keep watching. Santu ಬರ್ತಾ ಇದ್ದಾನೆ. ಸೊ ಅವಳ ಜೊತೆ ಧಾರ್ಮಿಕನು, ಅವನ ಜೊತೆ ಧಾರ್ಮಿಕನು ಬರ್ತಾ ಇದ್ದಾಳೆ. ಗುಡ್ಡಿ ಪಾಪ. ಸೊ ಹಾಯ್, ಏನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೋದವಳು ವಾಪಸ್ ಹಾಗೆ ಬಂದಿದ್ದಾಳೆ ಅಂತನಾ? ಹೌದು, ಇಲ್ಲ ಸ್ನಾನ ಮಾಡೋಕ್ಕಾಗಲಿಲ್ಲ, ಮಾಡ್ತೀನಿ. ಫಸ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಳ್ಳೋಣ ಅಂಥೇಳಿ ನಾನು ಸ್ನಾನ ಮಾಡಲಿಲ್ಲ. ಅಷ್ಟರಲ್ಲಿ ಒಂದು ಮೀಶೋ ಪಾರ್ಸಲ್ ಬಂತು. ನನಗೆ ಕ್ಯೂರಿಯಾಸಿಟಿ ತಡ್ಕೊಳ್ಳೋಕ್ಕೆ ಆಗಲ್ಲ, ಏನಾದರೂ ಒಂದು ಬಂದಿದ ತಕ್ಷಣ ಪಟ್ಟಂತ ಓಪನ್ ಮಾಡಿ ನೋಡ್ಬಿಡ್ಬೇಕು. ಸೊ ಹಾಗಾಗಿ ಇದು ಓಪನ್ ಮಾಡ್ತಾಯಿದ್ದೀನಿ. ಇದೇನು ಗೊತ್ತಾ, ಮೇ ಬಿ ನಿಮಗೆಲ್ಲ ಅನಿಸ್ಬೋದು ಯಾಕೆ ಇವಳಿಗೆ ತೊಗೊಂಡಿದ್ದಾಳೆ ಅಂತ.
Wait and watch. ಟಾನ್ ಟಣಾನ್. ಏನು ಗೊತ್ತಾ, ಇದು ಚೌಲಿ. ಇದು ಆ್ಯಕ್ಚುಲಿ ನಂಗಲ್ಲ, ನನಗೆ ಮುಂಚೆ ಲಾಂಗ್ ಹೇರೇ ಇತ್ತು, ಬಟ್ ನಾನೇ ಬೇಕಂತ ಹೇರ್ ಶಾರ್ಟ್ ಮಾಡಿಸ್ಕೊಂಡಿರೋದು. ಅಂಥದ್ರಲ್ಲಿ ಮತ್ತೆ ಇವಾಗ ಚೌಲಿ ತೊಗೊಂಡಿದ್ದೀನಿ ಅಂದರೆ this is not for me. ನಮ್ಮ ಮಮ್ಮಿ ಹೇಳಿದರು ಆರ್ಡ್ರ್ ಮಾಡು ಅಂತ, ಅದಕ್ಕೆ ಮಾಡಿದ್ದೆ. See, it has a clip in it. See, ಈ ಥರ ಹೀಗೆ ಹಿಂಗೆ ಹಾಕೊಂಬಿಡೋದು ಹಿಂಗೆ. ಚೆನ್ನಾಗಿದೆ, ಸೇಮ್ ಒರಿಜಿನಲ್ ಹೇರ್ ಥರನೇ ಅನಿಸುತ್ತೆ. ಕ್ವಾಲಿಟಿನೂ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಕ್ಲಿಪ್ ಹತ್ರ ಗಮ್ಮೆಲ್ಲ ಹಾಗೆ ಇದೆ, ಅದೊಂದು ಸ್ವಲ್ಪ ನಾವು ಕ್ಲೀನ್ ಮಾಡಿಕೊಂಡ್ರೆ it's good, ಚೆನ್ನಾಗಿದೆ. ಆ್ಯಕ್ಚುಲಿ ಇನ್ನೂ ಎರಡು ಇನ್ನೂ ಎರಡು ಪಾರ್ಸೆಲ್ ಬರೋಕ್ಕಿದೆ, ಅದು ಇವತ್ತು ಬಂದರೆ ಓಪನ್ ಮಾಡಿ ತೋರಿಸ್ತೀನಿ. Because ನನಗೆ ಪಾರ್ಸೆಲ್ ಯಾವಾಗಂದರೆ ಆವಾಗ ಬಂದಿರುತ್ತಲ್ಲ, ಆ ಮೂಮೆಂಟಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿರಲ್ಲ, because ಎಕ್ಸೈಟ್ಮೆಂಟಲ್ಲಿ ಓಪನ್ ಮಾಡಿಬಿಟ್ಟಿರ್ತೀನಿ. ಅದು ಓಪನ್ ಮಾಡಾದ್ಮೇಲೆ ನಂಗೆ ಅದನ್ನು ತೋರ್ಸೋಕ್ಕೆ ಏನು ಅಂತ ಇಂಟ್ರೆಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ಇವಾಗ ಓಪನ್ ಮಾಡೋಕ್ಕೆ ಅಂತಲೇ ಕುತ್ಕೊಂಡಿದ್ದೀನಿ, ಅದಕ್ಕೆ ಓಪನ್ ಮಾಡಿದೆ. This is my new wig. ನಾನು ತೋರಿಸ್ತೀನಿ ರೀ ಹಾಕ್ಕೊಂಡು ಹೆಂಗೆ ಕಾಣಿಸುತ್ತೆ ಅಂತ. ಎನಿವೇ ನಂದು ಇಲ್ಲೊಂದು ಚಿಕ್ಕದು ಕ್ಲಿಪ್ ಇದೆ. ಸೊ ಆ ಕ್ಲಿಪ್ಗೆ ಈ ಕ್ಲಿಪ್ ಏನಿದೆಯಲ್ಲ ಇದನ್ನು ಹಿಂಗೆ ಹಾಕ್ಕೊಳ್ಳೋದು. Let me try ಹೇಗೆ ಕಾಣುತ್ತೆ ಅಂತ. Hmm really it look like a original hair. ನಿಮಿಷ, ಅಯ್ಯಯ್ಯೋ, ಇದ್ದಿದ್ದ ಕೂದಲನ್ನ ಕಟ್ ಮಾಡ್ಕೊಂಡು ಈ ಥರ ಹಾಕ್ಕೊಳ್ಳೋದಾ? ನೋ, ನಂಗೆ ನನ್ನ ಶಾರ್ಟ್ ಹೇರೇ ಇಷ್ಟ, ಬಟ್ ಯಾ ಚೆನ್ನಾಗಿದೆ ಅಲ್ಲ? I am back with a long hairs. ಚೆನ್ನಾಗಿದೆ, ಯಾ ಫೈನ್. ಹ್ಞೂ ಇಷ್ಟೇ, ಇದನ್ನು ತೋರ್ಸೋಕ್ಕೆ ಅಂತಲೇ ವಿಡಿಯೋ ಮತ್ತೆ ಶಾರ್ಟ್ ಸ್ಟಾರ್ಟ್ ಮಾಡಿದ್ದೆ. ಫೈನಲಿ ಆಮೇಲೆ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ಒಂದು ಒಳ್ಳೆ ಅಂದರೆ ಒಂದೊಳ್ಳೆ ಫ್ರೇಮಲ್ಲಿ ಬರೋ ಥರ ರೆಡಿ ಆಗಿಬಿಟ್ಟು ವಿಷಯ ಏನು ಅಂತ ಹೇಳ್ತೀನಿ. Because ಈ ಥರ ಹೇಳಿದ್ರೆ ಅದು ಇಂಟ್ರೆಸ್ಟಿಂಗ್ ಅನಿಸಲ್ಲ. ಸೊ ಹಾಗಾಗಿ ಅಯ್ಯಯ್ಯೋ, ಒರಿಜಿನಲ್ ಕೂದಲು ಮಾತ್ರ ಹೇರ್ ಫಾಲ್ ಆಗುತ್ತೆ ಅಂದರೆ ಈ ಚೌಲಿಯಲ್ಲಿರೋ ಕೂದಲಿಗೂ ಹೇ ಚೌಲಿಗೂ ಹೇರ್ ಫಾಲ್ ಆಗ್ತಾಯಿದೆ. ಸಿ, ಚೌಲಿಗೆ ಹೇರ್ ಫಾಲ್ ಅಂದರೆ ನಮ್ಮದೆಲ್ಲ ಏನು ದೊಡ್ಡ ವಿಷಯ ಅಲ್ವಾ? ಸಿ, ಫುಲ್ ಹೇರ್ ಫಾಲ್ ಆಗ್ತಾಯಿದೆ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಯೂಸ್ ಮಾಡ್ಬೋದು, ಯೂಸ್ ಮಾಡದೇ ಇರೋ ಥರ ಏನಿಲ್ಲ. Hair fall, hair fall, hair fall.
ಧಾರ್ಮಿಕ ಇತ್ತೀಚೆಗೆ ನೋಡೋಕ್ಕೆ ಶುರು ಮಾಡಿದ್ದಾಳೆ cartoons, which I don't like. ಆದಷ್ಟು ಬೇಗ ಅದನ್ನ ಸ್ಟಾಪ್ ಮಾಡಿಸ್ತೀನಿ. ಬಟ್ ಇಲ್ಲೊಂದು ನಡೀತಾ ಇದೆ, ಈ ಸೈಮಲ್ಟೇನಿಯಸ್ ಆಗಿ ನೋಡ್ತಾಳೆ. ಇಲ್ಲೊಂದು ಸ್ವಲ್ಪ ಹೊತ್ತು ಬಂದು ಆಟ ಆಡ್ತಾಳೆ, ಸ್ವಲ್ಪ ಹೊತ್ತು ಇಲ್ಲೋಗಿ ನೋಡ್ತಾಳೆ, ಎರಡೂ ಮಾಡ್ತಾ ಇದ್ದಾಳೆ. Let's see. ಕೆಳಗಡೆ ನೋಡಿ ಎಷ್ಟು ಸೀರೆಗಳು ಒಗ್ದಾಕಿದ್ದೀನಿ. Finally I got my product which I was waiting. Yes, ಇದನ್ನ ಇವಾಗ ಓಪನ್ ಮಾಡಲ್ಲ, ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಓಪನ್ ಮಾಡ್ತೀನಿ. ಏನಿದೆ ಅಂತ ತೋರಿಸ್ತೀನಿ. Hi, finally I am here. So let's unbox this. ಟಡಡಡಡಡ ಏನಿದು? ಟಡಡಡಡಡ. ಇದೇನು ಗೊತ್ತಾ, ಆ್ಯಕ್ಚುಲಿ ಓಪನ್ ಮಾಡಿಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ. ಅಯ್ಯಯ್ಯೋ, ಇದ್ರಲ್ಲಿ ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ. Let's try. ಹಾಂ, ಮತ್ತು ಪ್ಯಾಕಿಂಗ್ ನೋಡಿ ಎಷ್ಟು ಸೇಫ್ ಆಗಿದೆ ಇದು ಅಂತ ಹೇಳ್ಬಿಟ್ಟು, ಫುಲ್ಲು ಒಂಥರ ಬಬಲ್ ರ್ಯಾಪ್ ಥರ ಹೇಳ್ಬಿಟ್ಟು ಪ್ಯಾಕ್ ಮಾಡಿದ್ದಾರೆ. I really appreciate that. Yeah, safety for these kind of products is very important. So let me open. I ಚೆನ್ನಾಗಿದೆ ಇದು ಓಪನ್ ಮಾಡೋಕ್ಕೆ. ಹಿಂಗೆ ಓಪನ್ ಮಾಡಿದ ತಕ್ಷಣ ಫುಲ್ ಏರ್ ಔಟ್ ಆಗ್ತಾ ಇದೆ. ಸಿ, ಫುಲ್ ಏರ್ ಔಟ್ ಆಯಿತು. ಯಾವ ಕಡೆಯಿಂದ ಓಪನ್ ಮಾಡಬೇಕು? Yes, finally here is my laptop. It's a Dell Dell laptop. And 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 the charger and the mouse. So ಇಷ್ಟು ನೋಡಿದ ತಕ್ಷಣ ಮೇ ಬಿ ನಿಮ್ಗೊಂದು ಐಡಿಯಾ ಅಂತೂ ಬಂದಿರುತ್ತೆ ನಾನು ಏನು ನ್ಯೂಸ್ ಹೇಳಕ್ಕೆ ಹೊರಟಿದ್ದೀನಿ ಅಂತ. Yes, I got a job. Yes, ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಕೆಲಸ ಸಿಕ್ತು. ನಾನು ಆ್ಯಕ್ಚುಲಿ ಒಂದು ಟೂ ಆ್ಯಂಡ್ ಹಾಫ್ ತ್ರೀ ಮಂತ್ಸಿಂದ ಜಾಬ್ ಸರ್ಚ್ ಮಾಡ್ತಾ ಇದ್ದಿದ್ದು. ಆಫರ್ಸ್ ಬರ್ತಾಯಿತ್ತು, ಬಟ್ ಆದರೆ ನಂಗೆ ಸ್ವಲ್ಪ ಪರ್ಟಿಕ್ಯುಲರ್ ಇದೆ. ನನಗೆ ಒಂದು ರಿಮೋಟ್ ಬೇಕಿತ್ತು, ಅಂದರೆ like complete work from home, ಇಲ್ಲ ಅಂದರೆ ಹೈಬ್ರಿಡ್ ಪೊಸಿಷನ್, ಅಂದರೆ ವೀಕ್ಲಿ ಒನ್ ಟೂ ಡೇಸ್ ಆಫೀಸ್ಗೆ ಹೋಗೋ ಥರ. ಬಟ್ ನಂಗೆ ಆಫರ್ಸ್ ಬರ್ತಿದ್ದಿದ್ದೆಲ್ಲನೂ ತ್ರೀ ಡೇಸ್ ಆಫೀಸ್ ಹೋಗಬೇಕು ಅಥವಾ ಫೈವ್ ಡೇಸ್ ಫುಲ್ ಆಫೀಸ್ಗೆ ಹೋಗಬೇಕು, ಆ ಥರನೇ ಇರ್ತಿತ್ತು. ನಾನು ಧಾರ್ಮಿಕನ್ನು ಬಿಟ್ಟು ಕಂಪ್ಲೀಟಾಗಿ ಆಫೀಸ್ ಹೋಗೋಕ್ಕೆ ನಾನು ಇನ್ನೂ ರೆಡಿ ಇರಲಿಲ್ಲ. ಸೊ ಹಾಗಾಗಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಹುಡ್ಕೋಕ್ಕೆ. ಅಂದರೆ ಕಷ್ಟ ಅಂತಂದರೆ ಆಪರ್ಚುನಿಟೀಸ್ ಕಮ್ಮಿ ವರ್ಕ್ ಫ್ರಮ್ ಹೋಮ್ಗೆ. ನಮ್ಮ ಡೆಸಿಗ್ನೇಷನ್, ನಮ್ಮ ಪೊಸಿಷನ್ಸ್ಗೆ ಓಪನಿಂಗ್ಸ್ ತುಂಬ ಇದೆ ಬಿ ಡಿ ಎಮ್ ಪೊಸಿಷನ್ಗೆ. ಬಟ್ ರಿಮೋಟಲ್ಲಿ ಬಿ ಡಿ ಎಮ್ ಪೊಸಿಷನ್ ಸಿಗೋದು ತುಂಬ ಕಷ್ಟ. ಸೊ ಹಾಗಾಗಿ ನಾನು ಫೈನಲಿ ಕಷ್ಟಪಟ್ಟು ಒಂದು ಕೆಲಸನ ಹುಡ್ಕಿದ್ದೀನಿ. ಅದರಲ್ಲಿ like yeah I am I am very satisfied and ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಈ ವಿಷಯನ ನಿಮ್ಗೆ ಹೇಳೋಣ ಅಂತಲೇ ಇವತ್ತು ವ್ಲಾಗ್ ಮಾಡಿರೋದು. ಸೊ ಹೋಪ್ ನೀವೆಲ್ಲರೂ ನನಗೆ ಆಲ್ the best ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೆಂತ, ನಾಳೆಯಿಂದ ಕೆಲಸ ಶುರು, <laughs> Corporate ಜೀವನ ಮತ್ತೆ. ಸೊ ನಾನು ಕೆಲಸ ಬಿಟ್ಟಿದ್ದು ಫೆಬ್ರವರಿಯಲ್ಲಿ ಫೆಬ್ರವರಿಯಲ್ಲಿ ಕೆಲಸ ಬಿಟ್ಟಿದ್ದು, ಇವಾಗ ಅಕ್ಟೋಬರ್ ಅಲ್ವಾ? So almost six seven months seven seven months plus ಆಗಿರ್ಬೋದು. ಎಷ್ಟು ನಂಗೆ ನಂಗೆ ಗೊತ್ತೇ ಇಲ್ಲ ಈ ಥರ ಕೆಲಸ ಇಲ್ಲದೆ, ಅಂದರೆ ಕೆಲಸ ಬಿಟ್ಟು ಮನೇಲಿರೋದು ಅದೆಲ್ಲ. ಹೌದು, ಮೆಟರ್ನಿಟಿ ಟೈಮಲ್ಲಿ ಸಿಕ್ಸ್ ಮಂತ್ಸ್ ಬ್ರೇಕ್ ತೊಗೊಂಡಿದ್ದೆ. ಬಟ್ ಸಿಕ್ಸ್ ಮಂತ್ಸ್ ಆಗಿದ ತಕ್ಷಣ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿದ್ದೆ ನಾನು. ಅದು ಕೂಡ ನಂದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ನೇ. ಸೊ ಮೆಟರ್ನಿಟಿ ಆಗಿದ ತಕ್ಷಣವೇ, ಸಿಕ್ಸ್ ಮಂತ್ಸ್ ಆಗಿದ ತಕ್ಷಣವೇ ಶುರು ಮಾಡಿದ್ದೆ. ಅದಾದಮೇಲೆ ಧಾರ್ಮಿಕ ಒಂದು ಒಂದು ವರ್ಷ, ಒಂದೂವರೆ ವರ್ಷ ಆಗೋವರೆಗೂ ವರ್ಕ್ ಮಾಡಿದೆ. ಅದಾದಮೇಲೆ ಧಾರ್ಮಿಕನ ಕಿರಿಕಿರಿ ತುಂಬ ಜಾಸ್ತಿ ಆಗೋಯ್ತು. ಅಂದರೆ ಅವಳಿಗೆ ಆಲ್ರೆಡಿ ನಡೆಯೋದು ಕಲ್ತಿದ್ಲು, ಸ್ವಲ್ಪ ಸ್ವಲ್ಪ ಮಾತಾಡೋದನ್ನ ಕಲ್ತಿದ್ಲು. ಸೊ ಹಾಗಾಗಿ ನಾನು ಅವಳಿಗೆ ತುಂಬ ಟೈಮ್ ಕೊಡಬೇಕಾಗಿತ್ತು. ನಾನು ಅವಳನ್ನ ಒಂದು ಕಡೆ ಆಟ ಸಾಮಾನೆಲ್ಲ ಸುರಿದ್ಬಿಟ್ಟು ನನ್ನ ಪಾಡಿಗೆ ನಾನು ವರ್ಕ್ ಮಾಡ್ತಾ ಕೂತಿದ್ರೆ ಅವಳು ಬಂದು ತುಂಬ ಒಂಥರ ಸ್ಯಾಡಾಗಿ ನನ್ನ ಹಿಂಗೆ ನೋಡ್ತಾ ಹಿಂಗೆ ನಿಂತ್ಕೊಂಡ್ಬಿಡೋಳು. ನಂಗೆ ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಆಮೇಲೆ ನಂಗೆ ನನ್ನ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗಲೇ ಇಲ್ಲ. Because ಒಂದೂವರೆ ವರ್ಷದ ಮಗುನ ಇಟ್ಕೊಂಡು ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತೇಳಿ ಮೇ ಬಿ ಯಾರ್ಯಾರು ಮಾಮ್ಸ್ ಇದ್ದೀರಾ ಅವ್ರಿಗೆಲ್ರಿಗೂ ಗೊತ್ತಿರ್ಬೋದು. ನನಗೆ ಗೊತ್ತಿರಲಿಲ್ಲ, ಸೀರಿಯಸ್ಲಿ ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಾಗಿದ್ದು. ಸಿಕ್ಕಾಪಟ್ಟೆ ಕಷ್ಟ. ಒಂದೂವರೆ ವರ್ಷದ ಟಾಡ್ಲರ್ನ ಇಟ್ಕೊಂಡು ಅವ್ರು ಇಲ್ಲೇನೋ ಮಾಡ್ತಾರೆ, ಅಲ್ಲೇನೋ ಮಾಡ್ತಾರೆ, ಅವ್ರಿಗೆ ಹಾಲು ಕೊಡಬೇಕು, ಊಟ ಮಾಡಿಸ್ಬೇಕು, ಅಷ್ಟರಲ್ಲಾಗಲೇ ಡೈಪರ್ ಚೇಂಜ್ ಮಾಡಬೇಕು. ಓಪ್ಪ, ಈ ಕಡೆ ಕಾಲ್ಸು, ಮೀಟಿಂಗ್ಸು, ರಿಪೋರ್ಟ್ಸು, ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ನಾನು ಈವ್ನಿಂಗ್ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿಬಿಡ್ತಿದ್ದೆ. ಸ್ಟ್ರೆಸ್ ಆಗಿ ಸ್ಟ್ರೆಸ್ ಆಗಿ ನನ್ನ ಹಸ್ಬೆಂಡ್ ಬಂದಿದ ತಕ್ಷಣ ಅಳೋಕ್ಕೆ ಶುರು ಮಾಡಿಬಿಡ್ತಾಯಿದ್ದೆ. ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ. He was like, ಆಯಿತು ಬಿಟ್ಬಿಡು, ಆಗಿಲ್ಲ ಅಂದರೆ ಬೇಡ, ಕೆಲಸ ಕ್ವಿಟ್ ಮಾಡು ಸ್ವಲ್ಪ ದಿನ ಅಂತ. ಬಟ್ ನಂಗೆ ಕೆಲಸ ಬಿಡೋ ಮನಸ್ಸಿರಲಿಲ್ಲ. Because ಒಂದು ರಿಮೋಟ್ ಪೊಸಿಷನ್ ಸಿಗೋದು ತುಂಬ ಕಷ್ಟ, ಮತ್ತು ನನಗೆ ಕೆಲಸ ಮಾಡದೇ ಇರೋಕ್ಕೆ ಗೊತ್ತೇ ಇಲ್ಲ. ನಾನು ಕಾಲೇಜ್ ಮುಗ್ದಿದ ತಕ್ಷಣ ಕರಿಯರ್ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಸೆವೆಂಟೀನ್, ಹಾಂ ಟೂ ತೌಸಂಡ್ ಸೆವೆಂಟೀನಲ್ಲಿ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ನನಗೆ ಬ್ರೇಕ್ ತೊಗೊಂಡೇ ಗೊತ್ತಿಲ್ಲ, ಮತ್ತು ಕೆಲಸ ಇಲ್ಲದೆ ಇರೋದು ನಂಗೆ ಅಷ್ಟೊಂದು ಒಂಥರ ಕಸಿವಿಸಿ ಥರ ಫೀಲ್ ಆಗುತ್ತೆ. ಹಂಗಾಗಿ ನಾನು ಕೆಲಸ ಬಿಡೋಕ್ಕೆ ರೆಡಿ ಇರಲಿಲ್ಲ. ಬಟ್ ಧಾರ್ಮಿಕನಿಗೋಸ್ಕರ ನಾನು ಫೈನಲಿ ಕೆಲಸ ಬಿಡಲೇಬೇಕಾಯಿತು. ಆ್ಯಂಡ್ ನನ್ನ ವಾಚ್ ಡಮಾರ್ ಗಯಾ, ಓಕೆ ಲಿವ್ it.
ಹಾಂ, ಏನು ಹೇಳ್ತಿದ್ದೆ ಹೇಳಿ? ಧಾರ್ಮಿಕನಿಗೋಸ್ಕರ ನಾನು ಕೆಲಸ ಬಿಟ್ಟಿದ್ದು ಫೆಬ್ರವರಿಯಲ್ಲಿ. ಈ ಸೆವೆನ್ ಮಂತ್ಸ್ ಏನಿದೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ ಮತ್ತು ಧಾರ್ಮಿಕಂಗೆ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಕೊಟ್ಟಿದ್ದೀನಿ ನಾನು. ಅವಳು ಅವಳು ಗ್ರೋ ಆಗ ಅಂದರೆ ಅವಳ ಮೆಂಟಲ್ ಡೆವಲಪ್ಮೆಂಟ್, ಫಿಸಿಕಲ್ ಡೆವಲಪ್ಮೆಂಟ್ ಎಲ್ಲದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. And she is fine now because two years ಆಗಿದೆ ಅವಳಿಗೆ ಇವಾಗ. ಸೊ ಇವಾಗ ನಾನು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮೇ ಬಿ ನಾನು ಮ್ಯಾನೇಜ್ ಮಾಡ್ಬೋದು. ಅಂದರೆ ನಾನೇ ನೋಡ್ಕೋಬೇಕಂತೇನಿಲ್ಲ, ಅಮ್ಮ ಮನೆ ನಮ್ಮ ಮನೆಯಿಂದ ವಾಕಬಲ್ಲೇ ಇದೆ. ಸೊ ಹಾಗಾಗಿ ಮಾರ್ನಿಂಗ್ ನಾನು ಅವಳನ್ನ ರೆಡಿ ಮಾಡಿಬಿಟ್ಟು ಕರ್ಕೊಂಡೋಗಿ ಅಮ್ಮನ ಹತ್ರ ಬಿಟ್ಬಿಟ್ಟು ಬಂದು ನನ್ನ ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ಈವ್ನಿಂಗ್ ನಂದು ಲಾಗೌಟ್ ಮುಗ್ ಲಾಗೌಟ್ ಆಗಿದ ತಕ್ಷಣ ಹೋಗಿ ಅವಳನ್ನ ಕರ್ಕೊಂಬರ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಹೀಗಾಗಿ ಮತ್ತೆ ನನ್ನ ಕಾರ್ಪ್ರೇಟ್ ಲೈಫ್ ಶುರು ಆಗ್ತಿದೆ. ನಂಗೆ ಇದನ್ನ ಹೇಳೋಕ್ಕೆ ತುಂಬ ಖುಷಿ ಆಗ್ತಿದೆ ಮತ್ತು ಎಮೋಷ್ನಲ್ ಆಗ್ತಿದೆ, because seven months ಆದಮೇಲೆ ನಾನು ಮತ್ತೆ I am back to my lovely laptop. ನಂಗೆ ನಂಗೆ ಗೊತ್ತೇ ಇಲ್ಲ, ಲೈಕ್ ಕೆಲಸ ಇಲ್ಲದೆ ಅಥವಾ ಕೆಲಸ, ನಾ ಹೇಳ್ದಂಗೆ ಕೆಲಸ ಬಿಡೋದು, ಕೆಲಸ ಇಲ್ಲದೆ ಇರೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಇದೇ ಕೆಲಸ ಅಂತಲ್ಲ, ಏನೋ ಒಂದು ಮಾಡಬೇಕು ಒಟ್ಟಿನಲ್ಲಿ. ಸುಮ್ಮನೆ ಕೂರೋದು, ಸುಮ್ಮನೆ ಟೈಮ್ ಪಾಸ್ ಮಾಡೋದು ನನ್ನ ಕೈಲಿ ಆಗಲ್ಲ. ಏನಾಗ್ಬಿಡುತ್ತೆ ಅಂದರೆ ನನಗೆ ಫುಲ್ ಲೇಜಿ ಆಗೋಗ್ಬಿಡ್ತೀನಿ, ಮಲ್ಗೇ ಇರ್ತೀನಿ, ಎದ್ದೊಳೋದೇ ಇಲ್ಲ, ರೆಡಿ ಆಗೋದೇ ಇಲ್ಲ. ಫುಲ್ ಹೆಂಗಿರ್ತೀನಿ ಅಂದರೆ ನಾನು ಕೆಲಸ ಏನೂ ಇಲ್ಲ, ಸುಮ್ಮನೆ ಮನೇಲಿರಬೇಕು ಅಂದರೆ, which I don't like, ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಆ ಥರ. ಅದಕ್ಕೋಸ್ಕರ ಏನೋ ಒಂದು ಮಾಡ್ತಾನೇ ಇರಬೇಕು ಅಂತ three months two and half months ಅಂತೂ ಶ್ಯೂರಾಗಿ ಹುಡುಕಿದ್ದೀನಿ. ಒಂದು ಮೋರ್ ದೆನ್ ಫೈವ್ ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ. ಫೈವ್ ಇಂಟರ್ವ್ಯೂಸ್ ಲಕ್ಕಿಲಿ ನಾನು ಕೊಟ್ಟಿರೋ ಎಲ್ಲ ಇಂಟರ್ವ್ಯೂ ಅಲ್ಲೂ ನಾನು ಸೆಲೆಕ್ಟ್ ಆಗಿದ್ದೀನಿ. ಬಟ್ ಕಾರಣಾಂತರಗಳಿಂದ ಮೇ ಬಿ ಪ್ಯಾಕೇಜ್ ಇಶ್ಯೂಸು ಅಥವಾ ನಾ ಹೇಳ್ದಂಗೆ ರಿಮೋಟ್ ಅವರಲ್ಲಿ ಆಪ್ಷನ್ ಇಲ್ಲದೆ ಇರೋದು, ಅಥವಾ ವೀಕ್ಲಿ ತ್ರೀ ಡೇಸ್ ಆಫೀಸ್ ಕರೆಯೋದು ಅಥವಾ ಫೈವ್ ಡೇಸ್ ಆಫೀಸ್ ಕರೆಯೋದು, ಹೀಗಾಗಿ ನಾನು ಅದನ್ನೆಲ್ಲದನ್ನು ಅವ್ರಿಗೆ ಹೇಳಬೇಕಾಯ್ತು, ಇಲ್ಲ ನನಗೆ ರಿಮೋಟ್ ಬೇಕು ಪೊಸಿಷನ್ ಅಂತ, ಅಂದರೆ ವರ್ಕ್ ಫ್ರಮ್ ಹೋಮ್ ಬೇಕು ಅಂತ. ಎಸ್, ಇವಾಗಿರೋ ಕಂಪನಿ ಬಂದು yeah it's a private sector, Bannerghatta ರೋಡಲ್ಲಿರೋದು company. But ನಾನೇನು ಆಫೀಸ್ಗೆ ಹೋಗಂಗಿಲ್ಲ ಎವ್ರಿ ಡೇ ಅಥವಾ ವೀಕ್ಲಿ ಒನ್ಸ್ ಆ ಥರ ಏನಿಲ್ಲ. ಮೀಟಿಂಗ್ಸ್, ಸೆಮಿನಾರ್ಸ್ ಅಥವಾ ಕ್ಲೈಂಟ್ ಮೀಟಿಂಗ್ಸ್ ಈ ಥರ ಏನಾದರೂ ಇದ್ದರೆ ಟ್ರಾವೆಲ್ ಮಾಡಬೇಕಾಗುತ್ತೆ ಆಫೀಸ್ಗೆ. ಇಲ್ಲ ಅಂದರೆ it's completely work from home. ಯೇ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ. ಓಕೆ, ಲ್ಯಾಪ್ಟಾಪ್ ರಿಸೀವ್ ಆಗಿದೆ ಅಂತ ನಾನು ಇನ್ಫಾರ್ಮ್ ಮಾಡಿದ್ದೀನಿ. ಅವ್ರು ಅದಕ್ಕೆ ಒಂದು ಸಲ ಲ್ಯಾಪ್ಟಾಪ್ ಚೆಕ್ ಮಾಡಿ, ಲೈಕ್ ವರ್ಕ್ ಆಗ್ತಿದೆಯಾ ಕರೆಕ್ಟಾಗಿ ಅಂತ ಚೆಕ್ ಮಾಡಿಬಿಟ್ಟು ಹೇಳಿ ಅಂತ ಹೇಳಿದ್ದಾರೆ. ಸೊ ಮೀನ್ ವೈಲ್ ನಾನು ಹಾಗೆ ವೀಡಿಯೋ ಮಾಡ್ಕೊಂಡಂಗಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಒಟ್ಟಿಗೆ ಮಾಡೋಕ್ಕೆ ಅಂತ. It's a nice laptop, it's a Dell. Ta-da!
Okay, this I take it later. Super super. Signing in. Yes, I'm signing in to my new job. Actually joining ಇರೋದು ನಾಳೆ ಜಾಯ್ನಿಂಗ್ ಇರೋದು ನಾಳೆ ಬಟ್ ಇವತ್ತು one day prior usually laptops ಎಲ್ಲ ಡೆಲಿವರಿ ಆಗಿಬಿಡುತ್ತೆ ನಮಗೆ. ಇವತ್ತು ಲ್ಯಾಪ್ಟಾಪ್ ಎಲ್ಲ ಚೆಕ್ ಮಾಡಿ ಇದು ಕರೆಕ್ಟಾಗಿ ಕಂಡೀಷನಲ್ಲಿ ಇದೆಯಾ ಏನು ಅಂತ ನೋಡಿಕೊಂಡು ನಾಳೆ ಬೆಳಗ್ಗೆ ಲಾಗಿನ್ ಆಗಿ let's get into the calls ಅಂತ ಹೇಳಿ ಕಾಲ್ಸ್ ಜಾಯ್ನ್ ಆಗಬೇಕು ಇನ್ಮೇಲೆ. ಮೇ ಬಿ ಅನ್ಕೋತಾ ಇದ್ದೀನಿ ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ ಮಾಡಬೇಕು ಅಂತ. ಗೊತ್ತಿಲ್ಲ, ಇದೇ ಮಾತನ್ನ ನಾನು ಯಾವಾಗೂ ಹೇಳ್ತಾ ಇದ್ದೀನಿ, ಬಟ್ ನಂಗೆ ರೆಗ್ಯುಲರಾಗಿ ಇರೋಕ್ಕಾಗ್ತಾ ಇರಲಿಲ್ಲ. ಇನ್ಮೇಲೆ ಪರ್ಟಿಕ್ಯುಲರ್ ಇದೇ ಒಂದು ಕೆಲಸ ಅಂತಿದೆಯಲ್ಲ, ಸೊ ಹಾಗಾಗಿ ನಾನು ವ್ಲಾಗ್ ಮಾಡಬಹುದೇನೋ ಗೊತ್ತಿಲ್ಲ, ಹೆಂಗಾಗುತ್ತೋ ಹಾಗೆ ಗೋ ವಿತ್ the flow. ಒಂದು ನನಗೆ ಕಂಟೆಂಟ್ ಇದ್ದರೆ ಖಂಡಿತವಾಗೂ ವ್ಲಾಗ್ ಮಾಡ್ತೀನಿ. ನಂಗೆ ಕಂಟೆಂಟ್ ಇಲ್ಲದೆ ವ್ಲಾಗ್ಸ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಸುಮ್ಮನೆ ನಾನು ಮನೆ ಕೆಲಸ ಮಾಡಿದೆ, ಎದ್ದೆ, ಕಸ ಗುಡಿಸ್ದೆ, ಇದೇ ವ್ಲಾಗ್ಸ್ನ ನಾನು ಮಾಡ್ತಾಯಿದ್ರೆ ನಿಮಗೂ ನೋಡೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಂಗೆ ಮಾಡೋಕ್ಕೂ ಬೇಜಾರು, ನಿಮಗೆ ನೋಡೋಕ್ಕೂ ಬೇಜಾರು. ಸೊ ಹಾಗಾಗಿ ಅದೇ ರೀಸನಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಅದೇ ರೀಸನಿಂದ ವ್ಲಾಗ್ಸ್ ಮಾಡಿಲ್ಲ, ಆಯಿತಾ. ನನಗೆ ಪರ್ಟಿಕ್ಯುಲರ್ ಕಂಟೆಂಟ್ ಇರಬೇಕು, ಏನಾದರೂ ಹೊಸ ವಿಷಯ ಇರಬೇಕು ಹೇಳೋಕ್ಕೆ. ಆ ಥರ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಮಾತಾಡೋಕ್ಕೆ, ಹೇಳೋಕ್ಕೆ ಎಲ್ಲ. ಏನೂ ಇಲ್ಲದೆ ಕಸ ಗುಡಿಸ್ದೆ, ಮನೆ ಒರೆಸ್ದೆ, ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದೆ, that is not my cup of tea. Yes, ಮತ್ತು ಇವತ್ತು ಸಾಯಂಕಾಲದಷ್ಟರಲ್ಲಿ ಇಲ್ಲೊಂದು ವರ್ಕ್ ಸೆಟಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಕಡೆ ಕಿಟಕಿ ಏನಿದೆ, ಕಿಟಕಿಯಿಂದ ಆಪೋಸಿಟಲ್ಲಿ, ಸೊ ಬೆಳಕು ನಂಗೆ ಚೆನ್ನಾಗಿ ಬರುತ್ತೆ. ಸೊ ಆ ಥರ ಪ್ಲ್ಯಾನ್ ಮಾಡಿಕೊಂಡು ವರ್ಕ್ ಸೆಟಪ್ ಮಾಡ್ಕೊಳ್ಳೋಣ. ಒಂದು ನನ್ನ ಟೇಬಲ್ ಇದೆ, ಆ ಟೇಬಲ್ ಇಟ್ಕೊಂಡು ಕಂಪ್ಲೀಟಾಗಿ ಒಂದು ಪ್ಲಗ್ಗೂ ಹತ್ರ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ವರ್ಕ್ ಸೆಟಪ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಮಾಡ್ತೀನಿ ಅಂತ, ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ವೀಡಿಯೋ ಮಾಡ್ಕೋತೀನಿ, ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ ಇವತ್ತಿನ ವಿಷಯ. ನನಗೆ ಕೆಲಸ ಸಿಕ್ಕಿದೆ, ಕೆಲಸ ಸಿಕ್ಕಿದೆ. ಎಸ್, which is ನಂಗೆ ತುಂಬ ಖುಷಿಯಾಗುತ್ತೆ. ನಿಮಗೂ ಆಗುತ್ತೆ ತಾನೇ, ನಿಮ್ಗೆ ಯಾರಿಗಾದರೂ ಅಂದರೆ ಕೆಲಸ ಸಿಕ್ಕಿ ತುಂಬ ವೆಯ್ಟ್ ಮಾಡಿ ಕೆಲಸ ಸಿಕ್ಕಿದ್ರೆ. Because ನಾನು ಈ ಕೆಲಸಕ್ಕೆ ಟೂ ಅಂದರೆ ಕೆಲಸ ಸಿಗೋದಕ್ಕೆ ಟೂ ಮಂತ್ಸ್ ವೆಯ್ಟ್ ಮಾಡಿದ್ದೀನಿ. ನಾನು ಯೂಶ್ವಲಿ ಈ ಥರ ಯಾವತ್ತೂ ವೆಯ್ಟ್ ಮಾಡಿಲ್ಲ. ನಾನು ಇನ್ ಟೋಟಲ್ ಫೋರ್ ಕಂಪನೀಸ್ಗೆ ವರ್ಕ್ ಮಾಡಿದ್ದೀನಿ. ಅಂದರೆ ಇನ್ ನನ್ನ ಕರಿಯರ್ ಕಂಪ್ಲೀಟಾಗಿ ಕರಿಯರಲ್ಲಿ ಸಿಕ್ಸ್ ಇಯರ್ಸಲ್ಲಿ ನಾನು ಯಾವತ್ತೂ ವೆಯ್ಟ್ ಮಾಡಿಲ್ಲ. ಲೈಕ್ ನಂಗೆ back to back back to back jump ಆಗಿರೋದೆ ನಾನು. ಇದೇ ಫಸ್ಟ್ ಟೈಮ್ ನಾನು ಟೂ ಮಂತ್ಸ್ ವೆಯ್ಟ್ ಮಾಡಿ ಆಮೇಲೆ ಸಿಕ್ಕಿರೋದು ಕೆಲಸ. ಅಂದರೆ ಟೂ ಮಂತ್ಸ್ ಹುಡುಕಿರೋದು ಇದೇ ಫಸ್ಟ್ ಟೈಮ್ ನಾನು. ಸೊ ಹಾಗಾಗಿ ನನಗೆ ಸ್ವಲ್ಪ ಖುಷಿ ಜಾಸ್ತಿನೇ ಆಗ್ತಾಯಿದೆ.
ಯಾ, ನೋಡೋಣ ಹೇಗೆ ಹೋಗುತ್ತೆ ಕೆಲಸ. Be with me, support me. ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರುತ್ತೆ. ಆ್ಯಂಡ್ ಆಲ್ಸೋ ಜಾಬ್ ಪೋಸ್ಟಿಂಗ್ಸು ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಅಂದರೆ ನನಗೆ ಯೂಶ್ವಲಿ ಎಲ್ಲಿ ಬರುತ್ತೆ ರೆಫರೆನ್ಸಸ್ ಅಥವಾ ಎಲ್ಲಿ ಓಪನಿಂಗ್ಸ್ ಇರುತ್ತೆ ಅದನ್ನು ಚೆಕ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋ ಪೋಸ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ವೀಡಿಯೋ, I mean ನನ್ನ ಸಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಜಾಬ್ ಪೋಸ್ಟಿಂಗ್ಸು ಬರುತ್ತೆ. ಮತ್ತು ಹೇಗೋಗುತ್ತೆ ನನ್ನ ಕಾರ್ಪೊರೇಟ್ ಲೈಫ್, ಅದು ವರ್ಕ್ ಫ್ರಮ್ ಹೋಮ್ ಅಂತ ನಿಮಗೆ ತೋರಿಸ್ತೀನಿ. Okay, let's start bro. Check ಮಾಡಿದ್ದೀನಿ, ಇದು ಕರೆಕ್ಟಾಗಿ ವರ್ಕ್ ಆಗ್ತಿದೆ. So all set for tomorrow. Hi, here is the last package of the day. So ಮೂರು unboxing ವಿಡಿಯೋ ಮಾಡುವಾಗ ತ್ರೀ ಡ್ರಿಫ್ ಡಿಫ್ರೆಂಟ್ ಡ್ರೆಸ್ಸಸ್ಸಲ್ಲಿದ್ದೀನಿ. ಸಿ ಧಾರ್ಮಿಕ,
ಅಮ್ಮ ಅದೇನದು? ಅಮ್ಮ ನನ್ನ
ಇದು ತವಾ ಪಾಪ, ತವಾ.
ತವನ ತವ
ಇದು ಪಡ್ಡು ತವಾ. ನಮ್ಮನೇಲಿ ಪಡ್ಡು ತವ ಇರಲಿಲ್ಲ, ಸೊ ಹಾಗಾಗಿ ನಾನು ಈ ಪಡ್ಡು ತವನ ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಪ್ಯಾಕಿಂಗ್ ಚೆನ್ನಾಗಿದೆ.
ಅಮ್ಮ
ಟೆನ್ ಆನ್ ನೈನ್. ಹಾಂ, ವೆಯ್ಟ್ ಇಲ್ಲ, ತುಂಬ ಲೈಟ್ ವೆಯ್ಟ್ ಇದೆ. ಇದಕ್ಕೊಂದು, ಅಯ್ಯೋ ಲಿಡ್ಡೇ ಇಲ್ಲ ಇದಕ್ಕೆ, ಬರೀ ಕ್ಯಾಪ್ ಕೊಟ್ಟಿದ್ದಾರೆ, ಲಿಡ್ಡೇ ಕೊಟ್ಟಿಲ್ಲ. ಇದಕ್ಕೆ ಆ್ಯಕ್ಚುಲಿ ಈ ಥರ ಒಂದು ಲಿಡ್ ಬರಬೇಕಲ್ಲ, ಲಿಡ್ ಬಂದಿಲ್ಲ. ಇಲ್ಲ, ಲಿಡ್ ಬಂದಿಲ್ಲ, ಜಸ್ಟ್ ಈ ಥರ ಕೊಟ್ಟಿದ್ದಾರೆ. ಇದಕ್ಕೆ ಒಂದು ಲಿಡ್ ಬೇಕಿತ್ತಲ್ಲ. ಕ್ವಾಲಿಟಿ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಸಲ ಪಡ್ಡು ಮಾಡಿದ್ದಾದ್ಮೇಲೆ ಗೊತ್ತಾಗುತ್ತೆ ಹೇಗೆ ಏನು ಅಂತ. ಸಿ ವಾಶ್ ಮಾಡಬೇಕು, ತೊಳೆದು ನೀಟಾಗಿ ಒಂದು ಸಲ ಪಡ್ಡು ಮಾಡಿ ಆಮೇಲೆ ನೋಡುವ. ಸಿ ಈ ಥರ ನೀಟಾಗಿ ಪ್ಲೇಟ್ ಕವರ್ ಆಗುತ್ತೆ, ಬಟ್ ಆದರೆ ಲಿಡ್ಡೇ ಇಲ್ಲ ಇಟ್ಕೊಳ್ಳೋಕ್ಕಿಲ್ಲಿ. ಲಿಡ್ ಬೇಕಿತ್ತು, ಚೆಕ್ ಮಾಡ್ತೀನಿ ಅದು ಏನು ಎತ್ತ ಅಂತ. ಚೆಕ್ ಮಾಡಿ ಒಂದಿನ ಮಾಡುವ. ಎಸ್, ಸೊ ಹೇಳಿದ್ನಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಪಾಪ ನೋಡಿ ಎಷ್ಟು ಹತ್ತಿರದಿಂದ ಬಂದು ನೋಡ್ತಿದ್ದಾಳೆ ಧಾರ್ಮಿಕ.
ಎಸ್, ಹೇಳಿದ್ನಲ್ಲ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ. ಸೊ ಕೆಲವೊಂದು ಪಾರ್ಸಲ್ಸ್ನ ಅನ್ಬಾಕ್ಸ್ ಮಾಡಿದ್ದಾಯಿತು. ನಾನು ನನಗೆ ಕೆಲಸ ಸಿಕ್ಕಿರೋ ವಿಷಯನ ನಿಮ್ಮ ಹತ್ರ ಹಂಚ್ಕೊಂಡಿದ್ದಾಯಿತು. ಇವತ್ತಿಗಿಷ್ಟೇ. ನಾಳೆಯಿಂದ ಹೊಸ ಕೆಲಸ, ಹೊಸ ರೆಸ್ಪಾನ್ಸಿಬಿಲಿಟೀಸ್, ಹೊಸ ಲೈಫ್ ಸ್ಟೈಲ್. ಹಾಂ, ಅಷ್ಟೇ. ನೋಡೋಣ ಹೇಗಾಗುತ್ತೆ. <laughs> ಓಕೆ, ಸೊ ಫೈನಲಿ ಗೈಸ್, ಇದಾಗಿತ್ತು ಇವತ್ತಿನ vlog. Thank you so much for watching and keep supporting. Bye bye.
Bye bye.